Hi friends, welcome back to our channel. ಈ ದಿನ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನ ಯಾವಾಗ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಯಾವಾಗ ಹಾಕ್ತಾರೆ, ಯಾವತ್ತು ಹಾಕ್ತಾರೆ, ಹಾಗೆ ಯಾರೆಲ್ಲ ಹೇಳಿದ್ದಾರೆ, ಎಷ್ಟು ಗಂಟೆಗೆ ಹಾಕ್ತಾರೆ, ಎಷ್ಟೊತ್ತಿಗೆ ಹಾಕ್ತಾರೆ, ಈ ಗೃಹಲಕ್ಷ್ಮಿ ಹಣವನ್ನ 16ನೇ ಕಂತಿನ ಹಣವನ್ನ ಎಷ್ಟು ಗಂಟೆಗೆ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಅದರಿಂದ ನಾವು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲು ತಲುಪುತ್ತವೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 14ನೇ ತಾರೀಕು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕೋದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ, 16ನೇ ಕಂತಿನ ಹಣವನ್ನ ಇದೇ ಜನವರಿ 14ನೇ ತಾರೀಕು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ. ಯಾವ ಜಿಲ್ಲೆಗೆ ಅಂತ ನೋಡಿದ್ರೆ ಪ್ರತಿ ಒಂದು ಜಿಲ್ಲೆಗೂ ಕೂಡ, ಕರ್ನಾಟಕದಲ್ಲಿ ಇರ್ತಕ್ಕಂತಹ 31 ಜಿಲ್ಲೆಗೂ ಕೂಡ ಈ 16ನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನ 2,000 ರೂಪಾಯಿಯನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ನೀವು ಆರಾಮಾಗಿ ಚೆಕ್ ಮಾಡ್ಬೋದು. ಬೆಳಿಗ್ಗೆ 10 ಗಂಟೆ ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ನ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೋಬಹುದು. 16ನೇ ಕಂತಿನ ಹಣವನ್ನ ಹಾಕ್ತಾ ಇರ್ತಾರೆ. ಈ ಗ್ಯಾರಂಟಿ ಯೋಜನೆಯ 16ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನಾವು 14ನೇ ತಾರೀಕು ಹಾಕ್ತೀವಿ ಅಂತ ಯಾರೆಲ್ಲ ಹೇಳಿದ್ದಾರೆ ಅದ್ರ ಬಗ್ಗೆ ನೋಡೋಣ. ಯಾರೆಲ್ಲ ಹೇಳಿದ್ದಾರೆ ಅಂದ್ರೆ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರ ಜಿಲ್ಲಾ ಅಧ್ಯಕ್ಷರಾದಂತಹ CH Chandra Bhupal ಅವರು ಕೂಡ ಹೇಳಿದ್ದಾರೆ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಈ ಹಣವನ್ನ ಹಾಕ್ತೀವಿ, 16ನೇ ಕಂತಿನ ಹಣವನ್ನ 14ನೇ ತಾರೀಕು ಜನವರಿ ಹಾಕ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, 14ನೇ ತಾರೀಕು ಜನವರಿ 16ನೇ ಕಂತಿನ 2,000 ರೂಪಾಯಿ ಗೃಹಲಕ್ಷ್ಮಿ ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಕ್ರೆಡಿಟ್ ಆಗುತ್ತದೆ. ಸೊ ಯಾವ್ಯಾವ ಜಿಲ್ಲೆ ಅಂದ್ರೆ ಪ್ರತಿ ಒಂದು ಜಿಲ್ಲೆಗೂ ಕೂಡ ಈ ಅಮೌಂಟ್ ಅನ್ನೋದು ಬರ್ತಕ್ಕಂಥದ್ದೇ. ಒಂದು ವೇಳೆ ಏನಾದ್ರೂ 14ನೇ ತಾರೀಕು ನಿಮಗೆ ಅಮೌಂಟ್ ಏನಾದ್ರೂ ಬಂದಿಲ್ಲ ಅಂದ್ರೆ ಕನ್ಫರ್ಮ್ ಆಗಿ 15ನೇ ತಾರೀಕು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಬೀಳುತ್ತದೆ. ಕೆಲವೊಂದಿಷ್ಟು ಪ್ರಾಬ್ಲಮ್ ಇಂದಾಗಿ ಒಂದಿನ ಎಕ್ಸ್ಟೆಂಡ್ ಕೂಡ ಆಗ್ಬೋದು. ಸುಮಾರು ಜನಕ್ಕೆ ನೀವು ಆಲ್ರೆಡಿ ಪ್ರೀವಿಯಸ್ ಅಲ್ಲಿ ನೋಡಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಒಂದೇ ಸಾರಿ ಬಂದಿರೋದಿಲ್ಲ. ಕೆಲವೊಂದಿಷ್ಟು ಜನಕ್ಕೆ ಲೇಟ್ ಆಗಿ ಬಂದಿರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಬೇಗ ಬಂದಿರುತ್ತೆ, ಈ ತರ ಎಲ್ಲ ಆಗಿರ್ತದೆ. ಒಂದ್ ವೇಳೆ 14ನೇ ತಾರೀಕು ಜನವರಿ ಬಂದಿಲ್ಲ ಅಂದ್ರೆ 16ನೇ ಕಂತಿನ ಗೃಹಲಕ್ಷ್ಮಿ ಹಣ 15ನೇ ತಾರೀಕು ನಿಮಗೆ ಬರುತ್ತದೆ. ಒಂದ್ ವೇಳೆ 14, 15 ಎರಡು ದಿನ ಕೂಡ ನಿಮ್ಗೆ ಈ ಗೃಹಲಕ್ಷ್ಮಿ ಹಣ 2,000 ರೂಪಾಯಿ ಬಂದಿಲ್ಲ ಅಂದ್ರೆ ಈ ವಾರದ ಅಂತ್ಯದಲ್ಲಿ 20ನೇ ತಾರೀಕು ಏನಿದೆ ಅಷ್ಟರೊಳಗೆ ನಿಮ್ಗೆ ಈ ಅಮೌಂಟ್ ಅನ್ನೋದು 100% ಬಂದು ಬಿದ್ದಿರುತ್ತೆ ನಿಮ್ಮ ಅಕೌಂಟ್ಗೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಬೋದು. ಹಾಗೆ ಈ ಗೃಹಲಕ್ಷ್ಮಿ ಹಣವನ್ನ ಮುಂದಿನ ದಿನದಲ್ಲಿ ನಾವು ಇನ್ಕ್ರೀಸ್ ಅನ್ನ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಯಾವ ತರ ಅಂದ್ರೆ ಒಂದ್ 2,500 ಇಲ್ಲ 3,000 ಅಮೌಂಟ್ ಆಗುವಂತ ಚಾನ್ಸಸ್ ಕೂಡ ಇದೆ. ಯಾವಾಗ ಅಂತ ನೋಡಿದ್ರೆ ಇದು ಕಾಂಗ್ರೆಸ್ ಸರ್ಕಾರ 1.5 ವರ್ಷ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಹಾಗೆ ಇನ್ನ 3.5 ವರ್ಷ ಇದೆ. ಇದು ಎಲ್ಲ ಆದ್ಮೇಲೆ ನೆಕ್ಸ್ಟ್ ಚುನಾವಣೆ ಬರುತ್ತಲ್ಲ, ಅವಾಗ ಏನಾದ್ರು ಕಾಂಗ್ರೆಸ್ಸೇ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ಈ ಗೃಹಲಕ್ಷ್ಮಿ ಹಣವನ್ನ 2,000 ರೂಪಾಯಿ ಏನಿದೆ ಅದನ್ನ ಇನ್ನ ಇನ್ಕ್ರಿಮೆಂಟ್ ಮಾಡ್ತೀವಿ, ಇನ್ಕ್ರೀಸ್ ಮಾಡ್ತೀವಿ. ಅದು 2,500 ಆಗ್ಬೋದು ಇಲ್ಲ 3,000 ಆಗ್ಬೋದು, ಇದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ, ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಅದು ಮುಂದಿನ ಚುನಾವಣೆದು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಈ 16ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ 14ನೇ ತಾರೀಕು ಜನವರಿ 2025ನೇ ತಾರೀಕು ನಿಮಗೆ ಈ ಹಣ ಅಂತಕ್ಕಂಥದ್ದು ಯಾರಿಗೆಲ್ಲ ಪ್ರೀವಿಯಸ್ ಎಲ್ಲ ಬಂದಿದೆ ಅಂತವ್ರಿಗೆ ಈ 16ನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ 2,000 ರೂಪಾಯಿ ಕ್ರೆಡಿಟ್ ಆಗುತ್ತದೆ. ಎಲ್ಲರೂ ಚೆಕ್ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ನಾನು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.